ಗುರುದೇವ್, ಮೀನರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇರುತ್ತೆ? ದೊಡ್ಡ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಈ ಒಂದು ಮಾಸದಲ್ಲಿ ಆಗ್ತಕ್ಕಂತಹ ಸಂಭವಗಳಿರುತ್ತೆ. ಆ ಬದಲಾವಣೆಗಳಾದ್ರೆ ಏನು, ಅದಕ್ಕೆ ಮಾಡಬೇಕಾದ ಪರಿಹಾರಗಳೇನು, ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಮೀನರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಮೀನರಾಶಿಯವರಿಗೆ ವಿಶೇಷವಾಗಿ ಮೀನು ಅಂದ್ರೆ ಮೀನರಾಶಿಯಲ್ಲಿ ಎರಡು ಮೀನುಗಳಿರುತ್ತೆ. ಹಾಗಾಗಿ ಈ ಮೀನುಗಳು ನೀರಿನಲ್ಲಿ ಸದಾ ಓಡಾಡ್ತಾ ಇರುತ್ತಲ್ಲ, ಅದೇ ತರ ಈ ಮೀನರಾಶಿಯವರ ಮನಸ್ಸು ಕೂಡ ಅದೇ ತರ ಯಾವಾಗ್ಲೂ ಚಂಚಲತೆ ಅಂತಕ್ಕಂಥದ್ದು ಓಡಾಡ್ತಾ ಇರುತ್ತೆ. ಒಂದು ದೃಢ ನಿರ್ಧಾರ ಅಂತಕ್ಕಂಥದ್ದು ಮಾಡೋದು ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಈ ಒಂದು ಮೀನರಾಶಿಯವರಿಗೆ. ಮೀನರಾಶಿಯ ಅಧಿಪತಿ ಗುರುವಾಗಿರೋದ್ರಿಂದ ವಿಶೇಷವಾಗಿ ಹೊಸ ಹೊಸ ವಿಚಾರಗಳನ್ನ ಕಲಿಯುವಂಥದ್ದು, ಜ್ಞಾನವನ್ನ ಪಡೆಯುವಂಥದ್ದು ಎಲ್ಲವೂ ಕೂಡ ಈ ಒಂದು ಮೀನರಾಶಿಯಲ್ಲಿ ಹೆಚ್ಚಾಗಿರುತ್ತೆ. ಜೊತೆಗೆ ಗುರುವಿನ ಒಂದು ಸ್ಥಾನಮಾನಗಳನ್ನ ನೋಡುತ್ತಾ ಗುರುವಾಗುವಂತಹ ಸಾಧ್ಯತೆ, ಅಂದ್ರೆ ಶಿಕ್ಷಕ ವೃತ್ತಿ ಅಥವಾ ಟೀಚಿಂಗ್, ಎನಿ ಟೀಚಿಂಗ್ ಪ್ರೊಫೆಷನ್ ಕೂಡ ಈ ಮೀನರಾಶಿಯವರಿಗೆ ತುಂಬಾ ಚೆನ್ನಾಗಿ ಒಗ್ಗೂಡ್ತಕ್ಕಂಥದ್ದಿರುತ್ತೆ. ಎಲ್ಲವನ್ನ ಮಾಡಿಕೊಂಡು ಹೇಗೋ ನನ್ನ ಪಾಡಿಗೆ ನಾನು ಇದ್ದೀನಿ, ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತ ಇದ್ದೀನಿ ಅಂದ್ರೆ ಈ ಒಂದು ಆಗಸ್ಟ್ ಮಾಸದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳಾಗುತ್ತೆ. ಯಾವ ತರದ್ದಂದ್ರೆ ಸ್ವಲ್ಪ ಬೇರೆ ಪರಿಸರಕ್ಕೆ ಹೋಗಿ ಹೊಂದಾಣಿಕೆ ಆಗದಂಗೆ, ಅಂದ್ರೆ ಸ್ವಲ್ಪ ಟ್ರಾವೆಲ್ ಆಗ್ತಕ್ಕಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಮೀನರಾಶಿಯವರ ಜೀವನದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಒಳ್ಳೆಯ ಕಲ್ಪನಾ ಶಕ್ತಿ ಇರುತ್ತೆ, ಸೃಜನಶೀಲ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ, ಕ್ರಿಯೇಟಿವ್ ಥಿಂಕರ್ ಅಂತ ಹೇಳ್ತಕ್ಕಂಥದ್ದು. ಖಂಡಿತವಾಗ್ಲೂ ಈ ಒಂದು ಮಾಸದಲ್ಲಿ ನಿಮ್ಮ ಕ್ರಿಯೇಟಿವಿಟಿಗೆ ಒಂದು ರೆಕಗ್ನಿಷನ್ ಅನ್ನೋದು ಖಂಡಿತವಾಗ್ಲೂ ಕೂಡ ಸಿಗ್ತಕ್ಕಂಥದ್ದಿದೆ. ಸ್ವಲ್ಪ ಸೋಮಾರಿತನ ಅಂತಕ್ಕಂಥದ್ದು ಈ ಒಂದು ಮಾಸದಲ್ಲಿ ಮೀನರಾಶಿಯ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಇರಬಹುದು. ಜೊತೆಗೆ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಕ್ಕಂತಹ ಸಂಭವಗಳು ಕೂಡ ಇರುವಂತ, ಒಂದು ಕೆಲಸ ಸ್ಟಾರ್ಟ್ ಮಾಡುವವರಿಗೆ ಮಾತ್ರ ಬಹಳ ಆಲಸ್ಯ, ಆದ್ರೆ ಆ ಕೆಲಸ ಸ್ಟಾರ್ಟ್ ಆಯ್ತು ಅಂದ್ರೆ ಮುಗಿಯೋದು ಹೇಗೆ ಮುಗೀತು ಅಂತ ಗೊತ್ತಾಗಲ್ಲ, ಅಷ್ಟು ಬೇಗ ಮುಗಿಸ್ತಕ್ಕಂತಹ ಮನಸ್ಥಿತಿ ಕೂಡ ಖಂಡಿತವಾಗ್ಲೂ ಈ ಒಂದು ಮೀನರಾಶಿಯವರಿಗೆ ಇರ್ತಕ್ಕಂಥದ್ದು. ಶತ್ರುತ್ವ ಅಂತಕ್ಕಂಥದ್ದು ಸ್ವಲ್ಪ ಬೆಳೆಯುವಂತಹ ಸಾಧ್ಯತೆ, ನಿಮ್ಮ ಅಕ್ಕಪಕ್ಕದಲ್ಲಿಗೆ ಗೊತ್ತಿರಲ್ಲ ಯಾರು ನಿಮ್ಮ ಶತ್ರು ಅಂತ ಹೇಳಿ. ಹಾಗೆ ಈ ಶತ್ರುತ್ವ ಅಂತಕ್ಕಂಥದ್ದು ಕೂಡ ನಿರ್ಮಾಣ ಆಗ್ತಕ್ಕಂತಹ ಸಂಭವಗಳಿರುತ್ತೆ. ಅವ್ರು ಯಾರು ಅಂತ ನಿಮಗ್ ಮಾತ್ರ ಗೊತ್ತಿರುತ್ತೆ, ರಹಸ್ಯವಾಗಿ ಇಟ್ಟಿರ್ತೀರಿ. ಸಮಯ ಬಂದಾಗ ಆ ಏನು ಅದಕ್ಕೇನ್ ಪರಿಹಾರ ಬೇಕೋ ಅದನ್ನ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೇಡು ತೀರಿಸ್ಕೊಂಡು ಶಾಂತ ಆಗ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ನಿಧಾನ ಕೋಪ ಬರುತ್ತೆ, ಸ್ವಲ್ಪ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಈ ಕೋಪವನ್ನ ಕಂಟ್ರೋಲ್ ಮಾಡಿದಾಗ ಈ ಮಾಸ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾವುದೋ ಒಂದು ಬೇಡದಂತಹ ವಿಚಾರಗಳಿಗೆ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳುವಂತಹ ಮನಸ್ಥಿತಿಗಳು ಕೂಡ ಈ ಮಾಸದಲ್ಲಿ ನಿರ್ಮಾಣ ಆಗ್ಬೋದು. ಇಲ್ದಿರಂತಹ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋದ್ರಿಂದ ಸ್ವಲ್ಪ ನಷ್ಟನೂ ಆಗುತ್ತೆ. ಸಮಸ್ಯೆನೇ ಇಲ್ಲ, ಆ ಸಮಸ್ಯೆ ಬಗ್ಗೆ ಯೋಚನೆ, ಸಮಸ್ಯೆ ಬಂದ್ರೆ ಏನ್ ಮಾಡಬಹುದು, ಪರಿಹಾರ ಏನ್ ಮಾಡ್ಕೋಬೇಕು ಅಂತ ಹೇಳಿ ಮೊದಲನೇ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಮಸ್ಯೆ ಬರುತ್ತಾ ಬರ್ಲಿ, ಬಂದಾದ್ಮೇಲೆ ಅದರ ಬಗ್ಗೆ ಯೋಚನೆ ಮಾಡೋಣ. ಮೊದಲೇ ಯೋಚನೆ ಮಾಡ್ಕೊಂಡು ಸಮಯ ವ್ಯರ್ಥ ಮಾಡ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಜನರು ಒಂದಷ್ಟು ನಿಮ್ಮ ಬೆನ್ನ ಹಿಂದೆ ಮಾತಾಡಿ, ನಿಮ್ಮ ಸ್ನೇಹಿತರಾಗಿರ್ಬೋದು, ಫ್ಯಾಮಿಲಿಯವರಾಗಿರ್ಬೋದು, ಒಂದಷ್ಟು ಬೆನ್ನ ಹಿಂದೆ ಮಾತಾಡ್ತಕ್ಕಂತಹ ಸಂಭವ, ಅದು ನಿಮ್ಮ ಕಿವಿಗೆ ಬೀಳ್ತಕ್ಕಂತಹ ಸಂಭವಗಳು ಈ ಮಾಸದಲ್ಲಿರುತ್ತೆ. ಸಾಮಾನ್ಯವಾಗಿ ನಾವು ಅಭಿವೃದ್ಧಿ ಆಗ್ತಾ ಇರ್ತೀವಿ ಜೀವನದಲ್ಲಿ, ಆದ್ರೆ ಏನೋ ಒಂದು ಅಡೆತಡೆಗಳು, ಜನರ ನರದೃಷ್ಟಿ ದೋಷದಿಂದ ಅಭಿವೃದ್ಧಿ ಆಗೋದಕ್ಕೆ ಆಗ್ತಾ ಇರೋದಿಲ್ಲ. ಈ ವಿಶೇಷವಾಗಿರುವಂತದ್ದು ಕರಂಗಾಲಿ ಮಾಲ ಎಲ್ಲರೂ ಹಾಕೊಳ್ತಾ ಇರೋದನ್ನ ನೋಡ್ತಾ ಇರ್ತೀರಿ. ಏನಕ್ಕೆ ಹಾಕೋಬೇಕು ಅಂದ್ರೆ ಈ ಒಂದು ಕರಂಗಾಲಿ ಮಾಲ ಧರಿಸೋದ್ರಿಂದ ನರದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಅಂದ್ರೆ ದೃಷ್ಟಿ ಅಂತಕ್ಕಂಥದ್ದು ಈ ಮಾಲೆಗಳ ಮೇಲೆ ಡೈರೆಕ್ಟ್ ಆಗಿ ಹೋಗುತ್ತೆ, ನಿಮ್ಮವನ್ನ ಖಂಡಿತವಾಗ್ಲೂ ಕೂಡ ಅವಾಯ್ಡ್ ಆಗುತ್ತೆ. ಈ ಒಂದು ಕರಂಗಾಲಿ ಮಾಲೆಯನ್ನ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಧರಿಸೋದ್ರಿಂದ ಖಂಡಿತವಾಗ್ಲೂ ನೀವು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಒಂದಷ್ಟು ನಿಮ್ಮ ಕೆರಿಯರ್, ನೀವು ಯಾವುದೇ ಕೆಲಸ ಮಾಡ್ತಾ ಇದ್ರು ಕೂಡ ದೈವ ಅನುಗ್ರಹ ನಿಮ್ಮ ಜೊತೆ ಇರೋದ್ರಿಂದ ನೀವು ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಮಾಲೆಗಳನ್ನ ಪ್ರತಿಯೊಬ್ಬರು ಕೂಡ ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಮಾಸದಲ್ಲಿ ನಿಮ್ಮ ಜೀವನದಲ್ಲಿ ಬರಬಹುದಾದಂತಹ ಬದಲಾವಣೆಗಳ ಬಗ್ಗೆ ನೋಡೋಣ. ಈ ಒಂದು ಮಾಸದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಸುಧಾರಿಸುವಂತಹ ಸಂಭವಗಳು ಜಾಸ್ತಿ ಇರುತ್ತೆ. ಜೊತೆಗೆ ಗೃಹದಲ್ಲಿ ಸುಖದ ವಾತಾವರಣ, ನಿಮ್ಮ ಮನೆಯಲ್ಲಿ ಸುಖದ ವಾತಾವರಣಗಳಿರುತ್ತೆ. ಹಾಗೆ ಒಂದಷ್ಟು ಶುಭ ಕಾರ್ಯಗಳು ಕೂಡ ಆಗುವಂತಹ ಸಂಭವಗಳಿರುತ್ತೆ. ಉತ್ತಮ ಮಿತ್ರರು ಕೂಡ ದೊರಕ್ತಾರೆ. ಹೊಸ ಹೊಸ ಸ್ನೇಹಿತರಾಗುವಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರ್ತಕ್ಕಂಥದ್ದು. ಮನಸ್ಸಿಗೆ ಉಲ್ಲಾಸ, ಸ್ವಲ್ಪ ನೆಮ್ಮದಿಯಿಂದ ಇರ್ತಕ್ಕಂತಹ ಮಾಸ ಅಂತ ಹೇಳ್ಬೋದು. ಯಾಕಂದ್ರೆ ಏನೇ ಇದ್ರೂ ನೆಮ್ಮದಿ ಇರೋದಿಲ್ಲ, ಎಷ್ಟೇ ದುಡ್ಡಿದ್ರು ನೆಮ್ಮದಿ ಇರೋದಿಲ್ಲ, ಆರೋಗ್ಯ ಇರೋದಿಲ್ಲ. ಈ ಮಾಸ ಸ್ವಲ್ಪ ನೆಮ್ಮದಿ ಅಂತಕ್ಕಂಥದ್ದು ಈ ಒಂದು ಮೀನರಾಶಿಯವರಿಗೆ ಸಿಗುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗ ಇರುತ್ತೆ. ಪ್ರೀತಿ ಪ್ರೇಮದಲ್ಲಿ ಏನಾದ್ರು ಇತ್ತು ಅಂದ್ರೆ ಸ್ವಲ್ಪ ಆ ಪ್ರೇಮ ವಿವಾಹ ಆಗ್ತಕ್ಕಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರುವಂತದ್ದು. ಸ್ವಲ್ಪ ಜಯ ಆಗ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಶತ್ರುಗಳು ದೂರ ಆಗ್ತಕ್ಕಂತಹ ಸಂಭವಗಳು ಕೂಡ ಹೆಚ್ಚಾಗಿ ಈ ಒಂದು ಮಾಸದಲ್ಲಿ ಇರ್ತಕ್ಕಂಥದ್ದು. ಶತ್ರುಗಳು ಯಾರು ಅಂತ ಹೇಳಿ ನಿಮ್ಮ ಕಣ್ಣ ಮುಂದೆ ಗೊತ್ತಾಗಿ ಅವರನ್ನು ನೀವು ಎಲ್ಲಿ ಇಡಬೇಕು ಅಲ್ಲಿ ಇಡ್ತಕ್ಕಂತಹ ಸಂಭವಗಳು ಕೂಡ ಈ ಮಾಸದಲ್ಲಿ ಇರ್ತಕ್ಕಂಥದ್ದು. ಪ್ರೇಮಿಗಳಿಗೆ ಆಗ್ಲೇ ಹೇಳದಂಗೆ ಸ್ವಲ್ಪ ಜಯ ಆಗತ್ತೆ, ಅಥವಾ ಪ್ರೇಮವನ್ನ ಹೇಳ್ಕೊಳ್ಳುವಂತಹ ಸಂಭವಗಳು ಇರುವಂತದ್ದು. ಹಾಗೆ ಗಂಡ ಹೆಂಡತಿ ಜೀವನದಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ. ಸಂತಾನ ಇಲ್ಲದವರಿಗೆ ಸ್ವಲ್ಪ ಸಂತಾನ ಅಂತಕ್ಕಂಥದ್ದು ಕೂಡ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಹಾಗೆ ಈ ವಿಶೇಷವಾಗಿರ್ತಕ್ಕಂಥದ್ದು ಹಿಮದ್ ಗೋಪಾಲ್ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಂದು ಬಾರಿ ಸಂತಾನ ಇಲ್ಲದವರು ಹೋಗಿ ಭೇಟಿ ಕೊಟ್ಟು ಬನ್ನಿ, ಖಂಡಿತವಾಗ್ಲೂ ಕೂಡ ಅತ್ಯಂತ ಶುಭದಾಯಕ ಫಲಗಳು ನಿಮಗೂ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನ ಮೇಲೆ ಏಕಾಗ್ರತೆ ಅಂತಕ್ಕಂಥದ್ದು ಜಾಸ್ತಿ ಆಗಿ ಇಟ್ಕೊಂಡಾಗ ಮಾತ್ರ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಮನಸ್ಸು ಹೇಳುತ್ತು ಅಂದ್ರೆ ಇದು ಓದೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಏಕಾಗ್ರತೆ ಅಂತಕ್ಕಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ನಿಮ್ಮ ಮನೆಯ ಈಶಾನ್ಯ ದಿಕ್ಕಲ್ಲಿ ಕುತ್ಕೊಂಡು ಓದಿದಾಗ ಏಕಾಗ್ರತೆ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ಈ ಮಾಸದ 15ರ ನಂತರ ಒಂದಷ್ಟು ಸಮಸ್ಯೆಗಳು, ಯಾರ್ಯಾರು IT field ಅಲ್ಲಿ ವರ್ಕ್ ಮಾಡ್ತಾ ಇದ್ರಲ್ಲ ನಿಮ್ಮೆಲ್ಲರಿಗೂ ಕೂಡ ಆಗುವಂತ ಸ್ವಲ್ಪ ಸ್ಟ್ರೆಸ್ ಅಂತಕ್ಕಂಥದ್ದು ಕೂಡ ಈ ಒಂದು ಮಾಸದಲ್ಲಿ ಬರಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸಗಳು ಯಾವ್ದೋ ಮುಗಿತಾ ಇಲ್ಲ ಅಂದ್ರೆ ಸ್ವಲ್ಪ ಬೇಗ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತೆ. ಹೆಂಡತಿ ಮಕ್ಕಳೊಡನೆ ಸ್ವಲ್ಪ ಜಗಳಗಳಾಗುವಂತಹ ಸಂಭವಗಳಿರುತ್ತೆ. ಬಟ್ ನೀವು ಅದನ್ನ ಮಾಡದೇನೆ ಒಳ್ಳೆ ರೀತಿಯಲ್ಲೂ ಕೂಡ ಅದನ್ನ ಪರಿಹಾರ ಮಾಡಿಕೊಳ್ಳೋದಾಗುತ್ತೆ. ಇದರ ಜೊತೆಲಿ ಡಾಕ್ಟರ್, ಇಂಜಿನಿಯರಿಂಗು, ಉಪಕರಣ ವ್ಯಾಪಾರಿಗಳು, ಪೆಟ್ರೋಲು, ತೈಲ ವ್ಯಾಪಾರಿಗಳು, ಹಾಗೆ ಚಿನ್ನ ಬೆಳ್ಳಿ ವ್ಯಾಪಾರಿಗಳು ಎಲ್ರಿಗೂ ಕೂಡ ಶುಭದಾಯಕ ಫಲಗಳಿರುತ್ತೆ ಈ ಒಂದು ಮಾಸದಲ್ಲಿ. ಇದರ ಜೊತೆಯಲ್ಲಿ ರೈತರಿಗೆ ಒಂದಷ್ಟು ಮಿಶ್ರ ಫಲಗಳು ಈ ಒಂದು ಮಾಸದಲ್ಲಿ ಇರೋದು. ಹಾಗೆ ರೈತರು ಓಂ ಹಂ ಹನುಮತೆ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳಿ, ಇದರಿಂದ ಸ್ವಲ್ಪ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಪ್ರತಿಯೊಬ್ರು ಕೂಡ ಹೇಳ್ಬೋದು ಇದರಿಂದ ಲಾಭ ಆಗ್ತಕ್ಕಂಥದ್ದು ಈ ಒಂದು ಮಾಸದಲ್ಲಿ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಗುರುವಿನ ದೇವಸ್ಥಾನಕ್ಕೆ ಗುರುವಾರ ಗುರುವಾರ ಹೋಗೋದು ಕೂಡ ಅತ್ಯಂತ ಶುಭದಾಯಕ ಫಲಗಳಿರುತ್ತೆ. ಹಾಗೆ ಮೀನರಾಶಿಗೆ ಈಗ 7.5 ನಡೀತಾ ಇದೆ. 7.5ರಿಂದ ನಿಮ್ಮ ಜೀವನವನ್ನ ದಿಕ್ಕೇ ಬದಲಾಗಿರತಕ್ಕಂತಹ ಸಂಭವಗಳು ಕೂಡ ಹೆಚ್ಚಾಗಿ ಮೀನರಾಶಿಯಲ್ಲಿರುತ್ತೆ. ಸ್ವಲ್ಪ ಆಂಜನೇಯ ಸ್ವಾಮಿಯ ಓಂ ಹಂ ಹನುಮತೆ ನಮಃ ಅನ್ನೋ ಮಂತ್ರವನ್ನ ಪ್ರತಿನಿತ್ಯ ಹೇಳೋದು ಅತ್ಯಂತ ಶುಭ ನಿಮಗೆ ಕೊಡುತ್ತೆ.